ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ದಿನದ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ಸಂಖ್ಯಾಶಾಸ್ತ್ರ ಅಥವಾ ನ್ಯೂಮರಾಲಜಿ, ಸಂಖ್ಯೆಗಳು ಮತ್ತೆ ಹೆಸರುಗಳ ನಡುವಿನ ಸಂಕೀರ್ಣ ದೈವಿಕ ಅಥವಾ ಆಧ್ಯಾತ್ಮಿಕ ಸಂಬಂಧದ ನಂಬಿಕೆ ಮತ್ತು ಸಂಖ್ಯಾ ಮೌಲ್ಯದ ಒಂದು ಅಧ್ಯಯನ. ಇದು ವ್ಯಕ್ತಿಯ ಒಂದು ಜನ್ಮ ದಿನಾಂಕ, ಹೆಸರು ಮುಂತಾದವುಗಳ ಒಂದು ಆಧಾರದ ಮೇಲೆ ಅವರ ವ್ಯಕ್ತಿತ್ವ ಮತ್ತು ಜೀವನದ ಘಟನೆಗಳ ಬಗ್ಗೆ ಮುನ್ಸೂಚನೆಯನ್ನು ನೀಡುವಂತಹ ಒಂದು ಪ್ರಾಚೀನ ಶಾಸ್ತ್ರ ಆಗಿದೆ. ಅಂತಹ ಒಂದು ಸಂಖ್ಯಾಶಾಸ್ತ್ರದ ಅಂದ್ರೆ ಏಳು, ಹದಿನಾರು, ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಹುಟ್ಟಿದಂಥವರ ಭವಿಷ್ಯ ಹೇಗಿರುತ್ತೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀನಾಂಚ ಗುರು ಕಾಂಚನಂ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ.
ಗುರುಜಿ, ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನೋಡಿ, ಇವತ್ತು ವಿಶೇಷ ಹದಿಮೂರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು, ನವಮಿ ತಿಥಿ, ಕೃಷ್ಣ ಪಕ್ಷ, ಮಘ ನಕ್ಷತ್ರ ಇರುವಂಥದ್ದು, ಬ್ರಹ್ಮಯೋಗ, ತೈತುಲೇಕರಣ ಮತ್ತು ವಾರ ಗುರುವಾರ ಅಂತ ಹೇಳ್ತೀವಿ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಹದಿನೆಂಟು ನಿಮಿಷಕ್ಕೆ ಸೂರ್ಯೋದಯ ಆದರೆ ಐದು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತೆ. ಇವತ್ತಿನ ಒಂದು ಮುಹೂರ್ತ ಭಾಗ ಅಂತ ನಾವು ನೋಡೋದಾದ್ರೆ ತುಂಬಾ ವಿಶೇಷವಾಗಿ ಇರುವಂಥದ್ದು ಇವತ್ತಿನ ಒಂದು ಆ ಮುಹೂರ್ತ ಭಾಗದಲ್ಲಿ ರಾಹುಕಾಲ ಆಗಿರ್ಬೋದು, ಗುಳಿಕ ಕಾಲ ಆಗಿರ್ಬೋದು ಮತ್ತು ಯಮಗಂಡ ಕಾಲ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಇವತ್ತಿನ ಸಮಯದ ಆಧಾರಿತವಾಗಿ ನೋಡ್ತಾ ಬರ್ತೀವಿ. ಸೊ ರಾಹುಕಾಲ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಎರಡು ಗಂಟೆ ಐವತ್ತಾರು ನಿಮಿಷ, ಯಮಗಂಡ ಕಾಲ ಆರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೊಂಬತ್ತು ನಲವತ್ತೈದು ನಿಮಿಷ, ಗುಳಿಕ ಕಾಲ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೆಂಟು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದ್ರೆ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ?
ನೋಡಿ, ಇವತ್ತು ಗುರುವಾರ ಅಂತ ಹೇಳ್ತೀವಿ. ಗುರು ಒಂದು ಗುರುವಿನ ಸ್ಥಾನವಾಗಿರುವಂಥ ವಾರ ಅಂದ್ರೆ ಗುರು ಒಂದು ವಿದ್ಯಾಕಾರಕ, ಧನಕಾರಕ ಮತ್ತು ವ್ಯಾಪಾರಕಾರಕ ಗ್ರಹ ಅಂತ ಹೇಳ್ತೀವಿ. ಯಾರ್ಯಾರು ಧನದ ಸಂಚಯ ಇರುತ್ತೋ, ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಿದ್ದೀರೋ ಅಥವಾ ಫೈನಾನ್ಸ್ ಲೇವಾದೇವಿ ಮಾಡ್ತಿದ್ದೀರೋ ತುಂಬಾ ಒಳ್ಳೆ ದಿನ ಅಂತ ಹೇಳ್ತೀವಿ. ಸೊ ಗುರುವಾರದ ಹೊತ್ತು ಏನಾದರೂ ದುಡ್ಡುಗಳನ್ನ ಕೊಡಬೇಕು, ಸಾಲದ ವಿಚಾರವಾಗಿ ಕೊಡ್ಬೋದು ಖಂಡಿತ. ಆಮೇಲೆ ಗುಡ್ಡ ಒಂದು ನೀವು ದುಡ್ಡನ್ನ ಇನ್ವೆಸ್ಟ್ ಮಾಡಿ ವಾಪಸ್ ಪಡೆದುಕೊಳ್ಳೋದಕ್ಕೂ ಕೂಡ ಇವತ್ತು ಒಂದು ಒಳ್ಳೆ ಹೂಡಿಕೆಗೆ ಒಳ್ಳೆ ದಿನಾಂಕ ಅಂತ ಹೇಳ್ತೀವಿ, ಒಳ್ಳೆ ವಾರ ಅಂತ ಹೇಳ್ತೀವಿ. ಮತ್ತೆ ಗುರು ಬಂದು ವಿದ್ಯಾಕಾರಕ ಕೂಡ ಆಗಿರುವಂಥದ್ದು. ವಿದ್ಯಾರ್ಥಿಗಳು ಒಂದು ಹೊಸ ಏನೋ ಒಂದು ನಿಮ್ಮ ಮಕ್ಕಳಿಗೆ ಸ್ಕೂಲಿಗೆ ಸೇರಿಸ್ತಿದ್ದೀರೋ ಅಥವಾ ಹೊಸ ಅಡ್ಮಿಷನ್ ಮಾಡ್ತಾ ಇದ್ದೀರೋ ಅಥವಾ ಈ ಸಮಯ ಕ್ಯಾಲೆಂಡರ್ ಅನುಸಾರವಾಗಿ ಗುರುವಾರ ಏನಾದರೂ ಪಾಸಿಬಿಲಿಟಿ ಇತ್ತಂದ್ರೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ.
ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನು ಕೂಡ ತಿಳಿಸಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯಕ್ಕೋಸ್ಕರ ನಮ್ಮ ವೀಕ್ಷಕರು ಕಾಯ್ತಾ ಇದ್ದಾರೆ, ಪ್ರಾರಂಭ ಮಾಡೋಣ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿ.
ಸ್ನೇಹಿತರು ನಿಮ್ಮ ಆಲೋಚನೆಗಳ ಮೇಲೆ ಗಮನಾರ್ಹ ಪ್ರಭಾವ ಬೀರಬಹುದು ಅಲ್ದಿರ ನಿಮಗೆ ಅವರು ಹೊಸ ವಿಚಾರದಲ್ಲಿ ಕೂಡ ಪರಿಚಯಿಸುವಂತ ಒಂದು ದಿನ ಆಗಿರುವಂಥದ್ದು.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಹೆಚ್ಚಾಗಿ ದೂರದ ಸ್ಥಳದಿಂದ ಕೊನೆಯಲ್ಲಿ ಸಂಜೆಯ ಒಂದು ಆ ಸಿಹಿ ಸುದ್ದಿ ಸಿಗುವಂತ ನಿರೀಕ್ಷೆ, ನಿಮ್ಮ ಅಪ್ಪುಗೆಯ ಆರೋಗ್ಯದ ಒಂದು ಪ್ರಯೋಜನವನ್ನು ಕೂಡ ನಿಮಗೆ ಸಿಗುವಂಥದ್ದು.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರು ನೋಡಿ, ಮೋಜಿಗಾಗಿ ಹೊರ ಹೋದವರಿಗೆ ಸಂತೋಷ ಮತ್ತು ಹೆಚ್ಚು ಆನಂದವನ್ನು ನೀಡುವಂಥದ್ದು. ತ್ವರಿತ ಹಣ ಪಡೆಯುವ ಬಯಕೆ ನಿಮಗೆ ಹೊಂದಿರು ಹೊಂದಿರುವಂಥ ದಿನ ಆಗಿರುವಂಥದ್ದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೂರದ ಸಂಬಂಧಿಗಳಿಂದ ಅನಿರೀಕ್ಷಿತವಾದ ಒಳ್ಳೆಯ ಸುದ್ದಿ ಇಡೀ ಕುಟುಂಬಕ್ಕೆ ಸಂತೋಷ ಸಂತೋಷದ ಕ್ಷಣಗಳನ್ನು ತರುವಂಥದ್ದು.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಮಕ್ಕಳು ನಿಮ್ಮ ಇಚ್ಛೆಯಂತೆ ನಡೆದುಕೊಳ್ಳುವುದಿಲ್ಲ ಹಾಗೂ ನಿಮಗೆ ಸ್ವಲ್ಪ ಇದರಿಂದ ಕೋಪ ತಾಪಗಳು ಜಾಸ್ತಿ ಆಗುತ್ತೆ. ತಾಳ್ಮೆ ಸಂಯಮ ಇರಲಿ, ಎಲ್ಲವೂ ಒಳ್ಳೆಯದಾಗುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿಯವರಿಗೆ ಇವತ್ತಿನ ಗುರುವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ನೋಡಿ, ಕನ್ಯಾ ರಾಶಿಯವರು ಹೆಚ್ಚು ಕೋಪ ಯಾರು ಕೋಪಗೊಂಡಿರ್ತಾರೋ ಅವರಿಗೆ ಹೆಚ್ಚು ಘಾಸಿ ಕೂಡ ಆಗುವಂಥದ್ದು. ಏಕೆಂದರೆ ಇದು ನಿಮ್ಮ ಶಕ್ತಿಯನ್ನು ಕುಂಠಿತಗೊಳ ಕುಂಠಿತಗೊಳಿಸೋದು ಅಲ್ದಿರ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿಯನ್ನು ಕೂಡ ಕಡಿಮೆ ಮಾಡುವಂಥದ್ದು ಆಗಿರುತ್ತೆ.
ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ತಿಳಿಯೋದಕ್ಕೂ ಮುಂಚೆ ನಮಗೆ ವೀಕ್ಷಕರೇ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ನಾವು ತಗೊಳ್ತಾ ಇದ್ದೀವಿ. ಗುರುಜಿ ತಗೊಳ್ಬೋದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ ಗುರುಜಿ, ಕೋಕಿಲ ವಾಣಿ.
ಹ್ಞೂ ಹ್ಞೂ ಓಕೆ.
ಇವರ ಜನ್ಮ ದಿನಾಂಕ ಇಪ್ಪತ್ತೆರಡು ಏಳು ಎಪ್ಪತ್ತೊಂದು.
ಹ್ಞೂ ಇಪ್ಪತ್ತೆರಡು ಏಳು ಎಪ್ಪತ್ತೊಂದು.
ಹೌದು.
ಹ್ಞೂ
ಜನ್ಮ ಸಮಯ ಆರು ಗಂಟೆ ಮೂವತ್ತು ನಿಮಿಷ ಎ ಎಂಗಳಲ್ಲಿ.
ಹ್ಞೂ ಹ್ಞೂ
ಹುಟ್ಟಿರುವಂತಹ ಸ್ಥಳ ಭದ್ರಾವತಿ.
ಓಕೆ.
ಗುರುಜಿ, ಇವರು ಕೇಳ್ತಾ ಇರೋ ಪ್ರಶ್ನೆ, ಇವರ ರಿಲೇಷನ್ಸಲ್ಲಿ ಏನಾದರೂ ದೋಷಗಳೇನಾದರೂ ಇದೆಯಾ? ಫಾರ್ ಎಕ್ಸಾಂಪಲ್ ಗಂಡ ಹೆಂಡತಿ ರಿಲೇಷನ್ ಆಗಿರ್ಬೋದು, ಒಟ್ಟಾರೆಯಾಗಿ ಅವರ ಒಂದು ಸಂಬಂಧದಲ್ಲಿ ಏನಾದರೂ ಒಂದು ದೋಷಗಳಿದ್ರೆ ನನಗೆ ತಿಳಿಸ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದ. ಕೋಕಿಲ.
ಇನ್ನೊಂದು ಸತಿ ರಿಪೀಟ್ ಮಾಡಿ ಅವ್ರ ಬರ್ ಡೀಟೇಲ್ಸ್ನ.
ಇಪ್ಪತ್ತೆರಡು ಏಳು ಎಪ್ಪತ್ತೊಂದು,
ಹಾಂ ಹಾಂ
ಜನ್ಮ ಸಮಯ ಆರು ಗಂಟೆ ಮೂವತ್ತು ನಿಮಿಷ ಎ ಎಂಗಳಲ್ಲಿ, ಹಾಗೆ ಜನ್ಮ ಸ್ಥಳ ಭದ್ರಾವತಿ.
ಓಕೆ ಓಕೆ. ನೋಡಿ, ಕೋಕಿಲ ಅವರು ಯಾರು ಕಳಿಸಿದ್ದಾರೆ. ಸೊ ಇದ್ರ ವಿಚಾರದಲ್ಲಿ ನೋಡೋದಾದರೆ ಹುಟ್ಟಿರುವಂಥದ್ದು ಶುಕ್ರವಾರ ಪುನರ್ವಸು ನಕ್ಷತ್ರ ಬರುವಂಥದ್ದು. ಸೊ ಅದರಲ್ಲಿ ಇವರ ಒಂದು ವಿಶೇಷ ರಾಶಿ ಅಂತ ತಗೊಳ್ಳೋದಾದರೆ ಕರ್ಕಾಟಕ ರಾಶಿ, ಕರ್ಕಾಟಕ ಲಗ್ನ ಅಂತ ಹೇಳ್ತೀವಿ. ಸಂಬಂಧಗಳಿಗೆ ಕಾರಕ ಆದ ಗ್ರಹ ಶುಕ್ರ ಗ್ರಹ ಅಂತ ಹೇಳ್ತೀವಿ. ಇವ್ರ ಜಾತಕದಲ್ಲಿ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಇದ್ದಾಗ ಏನಾಗುತ್ತೆ, ಶುಕ್ರ ಬಂದು ವ್ಯಯಭಾವ ಅಂದರೆ ಸಂಬಂಧಗಳಿಂದ ಲಾಸಸ್ ಆಗುವಂಥದ್ದು. ಅಂದರೆ ಯಾವುದೇ ಒಂದು ರಿಲೇಷನ್ಶಿಪ್ ಅಷ್ಟೊಂದು ಬಿಲ್ಡಪ್ ಆಗಲ್ಲ. ಮತ್ತು ಕಣ್ಣು ದೃಷ್ಟಿ ಭಾಳ ಇರುತ್ತೆ. ಯಾಕಂದರೆ ಲಗ್ನಕ್ಕೆ ಗುರು ಮತ್ತು ಒಂದು ಕರ್ಕಾಟಕ ಲಗ್ನ ಆಗಿ ಚಂದ್ರ ಮತ್ತು ಸೂರ್ಯನ ಸಂಬಂಧ ಐದು ಡಿಗ್ರಿಯಲ್ಲಿರೋದ್ರಿಂದ ಹುಟ್ಟಿರುವಂಥದ್ದು ಅಮಾವಾಸ್ಯೆ ದಿನ ಅಂತ ತೋರಿಸ್ತಾ ಇದೆ ಇವ್ರ ಜಾತಕದಲ್ಲಿ.
ಹೌದು.
ಸೊ ಅದು ಕೂಡ ಇವರಿಗೆ ಸ್ವಲ್ಪ ಸಮಸ್ಯೆ ಬರುತ್ತೆ. ಮತ್ತೆ ಸಪ್ತಮದಲ್ಲಿ ಕುಜರಾಹು, ಕುಜರಾಹು ಇದ್ದಾಗ ಏನಾಗುತ್ತೆ, ಸಪ್ತಮ ಬಂದು ದಾಂಪತ್ಯ ಜೀವನ ಅಂತ ಹೇಳ್ತೀವಿ, ಪಾರ್ಟ್ನರ್ಶಿಪ್ಪು, ಸೋಷಿಯಲ್ ಪಾರ್ಟ್ನರ್ಶಿಪ್ಪು ಮತ್ತೆ ಪಬ್ಲಿಕ್ ಪಾರ್ಟ್ನರ್ಶಿಪ್ಪು. ಒಟ್ಟಿನಲ್ಲಿ ಏನೋ ಒಂದು ಏನೋ ಒಂದು ಪಾರ್ಟ್ನರ್ಶಿಪ್ ಅಂತ ಏನೋ ತಗೊಂತೀವಿ. ಕುಜರಾಹು ಅಂದ್ರೆ ಯಾವಾಗಲೂ ತೊಂದರೆಗಳು ಕಿತ್ತಾಟಗಳು ಇದ್ದೇ ಇರುತ್ತೆ. ಅಂದ್ರೆ ಬ್ಯಾಡ್ ಎವಿಲ ಎಫೆಕ್ಟ್ಸು, ಕೆಟ್ಟ ದೃಷ್ಟಿ, ಇವ್ರು ಚೆನ್ನಾಗಿದ್ರು ಇನ್ನೊಬ್ರು ಚೆನ್ನಾಗಿರಕ್ ಬಿಡದೆ ಇರುವಂಥದ್ದು, ಈ ರೀತಿ ಸಮಸ್ಯೆಗಳಾಗುತ್ತೆ. ಅದಲ್ದಿರ ಶುಕ್ರ ಅಷ್ಟೊಂದು ಚೆನ್ನಾಗಿಲ್ಲ. ಮತ್ತೆ ವ್ಯಯಾಧಿಪತಿ ಬುಧ ಎರಡನೇ ಮನೇಲಿ ಬರೋದ್ರಿಂದ ಅದರಿಂದ ಸಮಾಧಾನಕರವಾಗಿರೋದಿಲ್ಲ. ಒಂದು ಒಳ್ಳೆ ನಿದ್ದೆ ಬರೋದಿಲ್ಲ, ಒಂದು ಚಿಂತೆಗಳು ಜಾಸ್ತಿ ಆಗಿರ್ಬೋದು, ಅಥವಾ ವಯೋಸಹಜ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗುವಂಥದ್ದು ಎಲ್ಲ ಪ್ರಕ್ರಿಯೆಗಳು ನಡೀತಿರುತ್ತೆ. ಮೇಲಾಗಿ ಇಷ್ಟು ಹೇಳ್ದಿರ ಅಲ್ದಿರ ಒಂದು ದಶಾಭುಕ್ತಿನೇ ನಾವು ಅಲ್ಟಿಮೇಟ್ ಅಂತ ತಗೊಂಡಾಗ ಶುಕ್ರ ಮಹಾದಶೆ ನಡೀತಿದೆ. ಜಾತಕಕ್ಕೆ ಶುಕ್ರ ಮಹಾದಶೆ ಅಷ್ಟೊಂದು ಒಳ್ಳೇದಲ್ಲ, ಯಾಕಂದ್ರೆ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಅಷ್ಟೊಂದು ಒಳ್ಳೆಯ ಫಲಗಳು ಕೊಡೋದಿಲ್ಲ. ಶುಕ್ರ ಒಂದು ಚತುರ್ಥ ಮತ್ತು ಆ, ಲಾಭಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿದ್ದಾರೆ, ಹೌಸ್ ಆಫ್ ಲಾಸ್ ಅಂತ ಹೇಳ್ತೀವಿ ನಾವು. ಅದಕ್ಕೆ ಶುಕ್ರದಲ್ಲಿ ರಾಹು ಅಂತರ್ದಶೆ ನಡೀತಿದೆ. ಎಸ್ಪೆಷಲಿ ಈ ಎಲ್ಲ ವಿಚಾರಗಳು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾಸ್ತಿ ಇದೆ. ಅದು ಮುಂದಿನ ವರ್ಷ ಜೂನ್ವರೆಗೂ ಇರುತ್ತೆ. ಮುಂದೆ ಬರುವ ದಶಾ ಅಂತರ್ದಶಗಳಲ್ಲಿ ಅಂದ್ರೆ ಶುಕ್ರ ಮಹಾದಶ, ಗುರು ಅಂತರ್ದಶಗಳಲ್ಲಿ ಇವ್ರದ್ದು ಒಂದು ಸ್ವಲ್ಪ ಆ, ಇರೋದ್ರಲ್ಲಿ ಕಂಫರ್ಟಬಲ್ಲಿ ಸರಿ ಹೋಗುತ್ತೆ. ಅದಕ್ಕೆ ಆದಷ್ಟು ಶುಕ್ರನಿಗೆ ಸಂಬಂಧಿತವಾದ ಪರಿಹಾರಗಳು, ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ದೇವಿಯ ಶ್ಲೋಕಗಳನ್ನು ಹೇಳುವಂಥದ್ದು, ಓಂ ಮಹಾಲಕ್ಷ್ಮಿ ನಮಃ ಅಂತ ಹೇಳಿ ಮಾಡುವಂಥದ್ದು, ಈ ರೀತಿ ಪರಿಹಾರಗಳು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಸೊ ನಮಗೆ ಕೋಕಿಲವಾಣಿಯವರು ಕೂಡ ಪ್ರಶ್ನೆಯನ್ನ ಕಳುಹಿಸಿದ್ರಿ. ಪರಿಹಾರ ಭಾಗವಾಗಿ ಗುರೂಜಿಗಳು ಏನ್ ತಿಳಿಸ್ತಾರೆ ಅದನ್ನ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ, ಮುಂದೆ ನಾವು ತುಲಾ ರಾಶಿಯ ಬಗ್ಗೆ ದಿನ ಭವಿಷ್ಯವನ್ನ ನೋಡ್ಬೇಕಾಗಿತ್ತು.
ನಿಮ್ಮ ಶಕ್ತಿಯನ್ನು ಸ್ವಯಂ ಸಾಧನೆ ಯೋಜನೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ, ನಿಮ್ಮನ್ನು ಉತ್ಸಾಹಿಸುವ ಯೋಜನೆಗಳ ಯೋಜನೆಗಳನ್ನು ಹಾಕಿಕೊಳ್ಳಿ. ಅದರಿಂದ ನಿಮಗೆ ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಪ್ರೀತಿ ಪಾತ್ರರು ನಿಮ್ಮನ್ನು ಆವರಿಸುವುದರಿಂದ ಗುಲಾಬಿಗಳು ಹಾಗೆ ಕಂಪಾಗಿ ಕಾಣುವಂಥ ಒಂದು ಶುಭ ದಿನವಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ ರಾಶಿ.
ಸೃಜನಶೀಲ ಆಸಕ್ತಿಗಳು ಒಂದು ನಿಮ್ಮನ್ನು ಶಾಂತವಾಗಿರಿಸುತ್ತವೆ. ಇವತ್ತು ಇಂದು ವ್ಯಾಪಾರದಲ್ಲಿ ಉತ್ತಮ ಲಾಭವನ್ನು ಗಳಿಸುವ ಸಾಧ್ಯತೆ ಜಾಸ್ತಿ ಇರುತ್ತೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಇಂದು ನಿಮ್ಮ ನೀವು ನಿಮ್ಮ ವ್ಯಾಪಾರಸ್ಥರಾಗಿದ್ರೆ ಒಂದು ಹೊಸ ವ್ಯಾಪಾರಕ್ಕೆ ಎತ್ ಎತ್ತರಕ್ಕೆ ನೀಡುವಂಥದ್ದು ಕೊಂಡೊಯ್ಯಬಹುದು. ಮನೆಯವರು ಒಂದು ಆಹ್ಲಾದಕರ ಮತ್ತು ಅದ್ಭುತ ಸಂಜೆ ಸಂಜೆಯನ್ನಾಗಿ ಬಳಸ್ಕೊಳ್ತಾರೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ಫಿಟ್ನೆಸ್ ಹಾಗೂ ತೂಕ ನಷ್ಟ ಕಾರ್ಯಕ್ರಮಗಳು ನಿಮ್ಮ ಒಳ್ಳೆಯ ದೇಹ ರಚನೆ ಹೊಂದಲು ಸಹಾಯ ಮಾಡುವಂಥ ಒಂದು ಸುದಿನವಾಗಿರುವಂಥದ್ದು.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಲಾಭಕರವಾಗಬಹುದು. ನಿಮ್ಮ ಮಗುವಿನಂಥ ಒಂದು ಮುಗ್ಧ ವರ್ತನೆ ಕುಟುಂಬದ ಸದಸ್ಯರಲ್ಲಿ ಪರಿಹರಿಸುವಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸುವಂಥದ್ದು ಕಾಣಿಸ್ತಾ ಇದೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ವೀಕ್ಷಕರೇ, ನೀವು ಸಹ ಗುರೂಜಿಗಳ ಬಳಿ ಮಾತನಾಡಬೇಕು ಅಂದ್ರೆ ನೇರ ಪ್ರಸಾರಕ್ಕೆ ಕಾಲ್ ಮಾಡ್ಬೋದು, ಅಥವಾ ನಮಗೆ ವಾಟ್ಸಪ್ನಲ್ಲಿ ಪ್ರಶ್ನೆಯನ್ನು ಕಳಿಸಿದ್ರೆ ನಿಮ್ಮ ಸಮಸ್ಯೆ ಏನೇ ಇದ್ರೂ ಸಹ ಸರಳ ಮತ್ತೆ ಸುಲಭ ಪರಿಹಾರವನ್ನ ಗುರೂಜಿಗಳು ಸೂಚಿಸ್ತಾರೆ. ಗುರೂಜಿ, ಮತ್ತೊಂದು ಪ್ರಶ್ನೆ ವಾಟ್ಸಪ್ನಲ್ಲಿ ಇರುವಂತದ್ದು.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇಲ್ಲ, ಜನ್ಮ ದಿನಾಂಕ ಮಾತ್ರ ಹೇಳಿದ್ದಾರೆ ಗುರೂಜಿ. ಜನ್ಮ ಸಮಯ ಮತ್ತೆ ಜನ್ಮ ಸ್ಥಳ ಯಾವುದು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಜನ್ಮ ದಿನಾಂಕ ತಿಳಿಸ್ಲಾ?
ಹೇಳಿ.
ಒಂದು ಆರು ಸಾವಿರದ ಒಂಬೈನೂರ ಐವತ್ತೊಂಬತ್ತು.
ಓಕೆ, ಏನು ಹೆಸರು ಇವ್ರದ್ದು?
ಹೆಸರು ಕಳಿಸಿಲ್ಲ ಗುರುಜಿ.
ಹ್ಞೂ ಹ್ಞೂ ಸರಿ.
ಇವ್ರು ಕೇಳ್ತಾ ಇರೋ ಪ್ರಶ್ನೆ ಒಂದೇ, ಹೆಲ್ತ್ ಇಶ್ಯೂಸ್ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ಹ್ಞೂ
ಸೊ ಇತ್ತೀಚೆಗೆ ಹಾಸ್ಪಿಟಲೈಸ್ಡ್ ಆಗಿದ್ರಂತೆ, ಲೈಕ್ ಇವ್ರಿಗೆ ಹೆಲ್ತ್ ಇಶ್ಯೂಸ್ ತುಂಬ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಹೆಂಗೆ ಇರ್ಬೋದು ನನ್ನ ಆರೋಗ್ಯದ ಪರಿಸ್ಥಿತಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಸೊ ನೋಡಿ, ಇವರು ಡೀಟೇಲ್ಸಲ್ಲಿ ಒಂದು ಆರು ಎಪ್ಪತ್ತು ಅಂದರೆ ಸುಮಾರು ಒಂದು ಅಟೆಂಡೆನ್ಸ್ ಡೇಟ್ ಇರೋ ಥರ ಇದೆ. ಇದಕ್ಕಂದ್ರೆ ಸ್ಪಷ್ಟತೆ ಇಲ್ಲ. ಬಟ್ ಪ್ರಶ್ನೆ ಹೊರ ಪ್ರಕಾರದಲ್ಲಿ ನೋಡೋಣ. ಇವತ್ತಿನ ಬೆಳಗಿನ ಜಾವದಲ್ಲಿ ಈಗ ಇವಾಗ ನಾವೇನು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ, ಈ ಒಂಬತ್ತು ಗಂಟೆ ಕಾಲದಲ್ಲಿ ನಾವು ಸಮ ಪ್ರಶ್ನೆ ಹೊರ ನೋಡಿದಾಗ ಇಲ್ಲಿ ನಡೀತಾ ಇರುವಂಥ ಒಂದು ಹೋರೆ, ಪ್ರೆಸೆಂಟ್ ಹೋರೆ ಅಂತಂದರೆ ಅದರ ಪ್ರಭಾವ ಜಾಸ್ತಿ ಇರುವಂಥ ಸಮಯ ಅಂತ ಹೇಳ್ತೀವಿ. ಸೊ ಆ ಹೋರೆ ಚೆಕ್ ಮಾಡಿದಾಗ ಇವರು ಅದ್ರ ಪ್ರಶ್ನೆನ ಕಳಿಸಿರುವಂಥದ್ದು ಒಂದು ಗುರು ಹೋರೆಯಲ್ಲಿ ಪ್ರಶ್ನೆ ಕಳಿಸಿದ್ದಾರೆ.
Okay
ತುಂಬ ಒಂದು ಒಳ್ಳೆ ವಿಚಾರ ಅಂತ ಹೇಳ್ತೀವಿ.
okay
so ಗೋಚಾರದಲ್ಲೂ ಕೂಡ ಗುರು ಅಷ್ಟೊಂದು ಪ್ರಬಲವಾಗಿಲ್ಲ. ಆದರೆ ಲೈಕ್ ಏನು ಮೆನ್ಷನ್ ಮಾಡಿದರೆ health issues ನೋಡಿ, ಆರೋಗ್ಯಕಾರಕ ನಾವೇನು ಹೇಳ್ತೀವಿ ಅಂದರೆ ಸೂರ್ಯಗ್ರಹನೇ ತಗೊಂತೀವಿ.
health issues health
ಸಮಸ್ತ ಚರಾಚರ ಜೀವರಾಶಿಗಳಿಗೂ ಸೂರ್ಯ ಭಗವಾನರೇ ಒಂದು ಆರೋಗ್ಯವನ್ನು ನೀಡುವಂಥದ್ದು, ಒಂದು ಸ್ವಾಸ್ಥ್ಯವನ್ನು ನೀಡುವಂಥದ್ದು, ಒಂದು ದೈವತ್ವವನ್ನು ನೀಡುವಂಥ ಗ್ರಹ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸಂಬಂಧಿತವಾಗಿ ಪ್ರಶ್ನಾಶಾಸ್ತ್ರದಲ್ಲೂ ಕೂಡ ಸಮಸ್ಯೆಗಳೇ ತೋರಿಸ್ತಾ ಇದೆ. ಆದರೆ ಇವರು ಹೆಲ್ತ್ ವಿಚಾರದಲ್ಲಿ ಅಂದರೆ ಗುರು ದೃಷ್ಟಿ ಇದೆ, ಇವರು ಕೇಳಿರುವ ಪ್ರಶ್ನೆ ಸಮಯದಲ್ಲಿ ಗುರುಗೆ ಚಂದ್ರ, ಸೊ ಆ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಅದಕ್ಕೆ ಸ್ವಲ್ಪ ಆಯುರ್ವೇದ ಅಥವಾ ಹೋಮಿಯೋಪತಿಕ್ಕು ಈ ರೀತಿ ಪರಿಹಾರಗಳು ಮಾಡಿಕೊಂಡ್ರೆ ಆ ಒಂದು ಹೆಲ್ತ್ ಇಶ್ಯೂಸ್ ದೂರ ಆಗುತ್ತೆ.
ಪರಿಹಾರ ಭಾಗವಾಗಿ ಆಯುರ್ವೇದ ಮತ್ತು ಹೋಮಿಯೋಪತಿಗೆ ನೀವು ಹೋಗೋದಕ್ಕೆ ಹೇಳಿ.
ಆ ಹೋಗಿದ್ರೆ ಅವರಿಗೆ ಒಳ್ಳೆಯ ಅನುಕೂಲಗಳು ಜಾಸ್ತಿ ಆಗುತ್ತೆ.
ಸೊ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ದಂತಹ ಅವರು ಈ ಒಂದು ಸಂಚಿಕೆಯನ್ನು ವೀಕ್ಷಿಸಿದ್ರೆ ನೀವು ಯಾವ ಒಂದು ಸಮಯವನ್ನ ತಿಳಿಸಿದ್ವಿ, ಪ್ರಶ್ನಾಹೋರ ಸಮಯದಲ್ಲಿ ಗುರೂಜಿಗಳು ಸಹ ಉತ್ತರವನ್ನ ನೀಡಿದ್ದಾರೆ. ನಿಮ್ಮ ಆರೋಗ್ಯದ ಬಗ್ಗೆ ಮತ್ತೆ ಗಮನ ಕೊಡಿ ಅಂತ ಹೇಳ್ತಾ ವೀಕ್ಷಕರೇ, ಏಳು ಹದಿನಾರು ಇಪ್ಪತ್ತೈದು ಈ ಒಂದು ಸಂಖ್ಯೆಯಲ್ಲಿ ನೀವು ಹುಟ್ಟಿದ್ರೆ ಖಂಡಿತ ಈ ಸಂಚಿಕೆಯನ್ನ ಮಿಸ್ ಮಾಡ್ಕೊಳ್ಬೇಡಿ. ಕಳೆದ ನಾವು ಸಂಚಿಕೆಯಲ್ಲಿ ಸಂಖ್ಯಾಶಾಸ್ತ್ರದ ಅನುಗುಣವಾಗಿ ಒಂದು ಎರಡು ಮೂರು ನಾಲ್ಕು ಹಾಗೆ ಅದಕ್ಕೆ ಬರ್ತಕ್ಕಂಥ ಉಪಸಂಖ್ಯೆಗಳು ಏನಿರುತ್ತೆ ಅದರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಒಂದು ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇವತ್ತು ಸಹ ಸಂಖ್ಯೆ ಏಳು ಹಾಗೆ ಹದಿನಾರು ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಹುಟ್ಟಿದಂಥವರ ಭವಿಷ್ಯ ಹೇಗಿರುತ್ತೆ ಗುರೂಜಿಗಳನ್ನ ಕೇಳೋಣ.
ನೋಡಿ, ವಿಶೇಷವಾಗಿ ಸಂಚಿಕೆಯಲ್ಲಿ ನಾವು ನೋಡ್ದಂಗೆ ಏಳು ಹದಿನಾರು ಇಪ್ಪತ್ತೈದು ತಾವು ಹೇಳಿದೆ ಹುಟ್ಟಿದವರಿಗೆ ಒಂದು ಅದ್ಭುತ ಗುಣಗಳಿರುವಂಥದ್ದು. ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಕೇತುವಿನ ಒಂದು ಪ್ರಭಾವ, ಒಂದು ಗ್ರಹದ ಪ್ರಭಾವ ಜಾಸ್ತಿ ಇರುತ್ತೆ. ಕೇತು ಗ್ರಹಕ್ಕೆ ನಾವು ಜ್ಞಾನಕಾರ ಜ್ಞಾನಕಾರಕ ಗ್ರಹ ಮತ್ತು ಮೋಕ್ಷಕಾರಕ ಗ್ರಹ ಅಂತ ಹೇಳ್ತೀವಿ. ಸೊ ಕೇತುವಿಗೆ ಅಧಿಪತಿ ದೇವರು ಗಣಪತಿ ಅಂತ ಹೇಳ್ತೀವಿ. ಅದಕ್ಕೆ ಗಣಪತಿನ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಸಾಧಾರಣವಾಗಿ ಏಳು ಹದಿನಾರು ಇಪ್ಪತ್ತೈದು ಹುಟ್ಟಿದ ಅವರು ಒಂದು ಗಣಪತಿ ಆರಾಧಿಸಿದರೆ ಜಾಸ್ತಿ ಮಾಡಿದ್ರೆ ಒಳ್ಳೆಯದು. ಈ ರೀತಿ ಅವರಿಗೆ ಮಾಡುವುದರಿಂದ ಒಂದು ಜೀವನದ ಒಂದು ಸಮಸ್ಯೆಗಳೆಲ್ಲ ದೂರ ಆಗುತ್ತೆ.
ಮತ್ತೆ ಕೇತು ಒಂದು ಶ್ಲೋಕ ಆಧಾರಿತದಲ್ಲೇ ಹೇಳ್ದಂಗೆ ಇದೊಂದು ಶುಭ ಗ್ರಹ ಅಲ್ಲ ಅಂತ ಒಂದು ಇರುವಂಥದ್ದು.
ಗುರು
ಸೊ ಕೇತು ಪಾಪಗ್ರಹ ಅಂತ ವರ್ಣಿಸಲಾಗಿದೆ. ಅಂದ್ರೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಜನ್ಮ ಜಾತಕದಲ್ಲಿ ಕೇತು ಒಳ್ಳೇದಿದ್ರೇನೆ ಒಳ್ಳೆ ಯಶಸ್ಸು ಸಿಗುತ್ತೆ.
ಓಕೆ.
ಆದ್ರೆ ಅದರಲ್ಲೂ ಕೂಡ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ದೈವಿಕ ವಿಚಾರದಲ್ಲಿ ಒಂದು ಯಶಸ್ಸು ಸಿಗುವಂತ ಗ್ರಹ. ಸೊ ಈ ವಿಚಾರದಲ್ಲಿ ಆ ಕೇತು ಗ್ರಹ ಅದರಲ್ಲಿ ಒಂದು ವೃಷಭ ರಾಶಿಯಲ್ಲಿದ್ರೆ, ಮಿಥುನ ರಾಶಿಯಲ್ಲಿದ್ರೆ ಅಷ್ಟೊಂದು ಆ ಸಾಮಾನ್ಯ ಅಷ್ಟೊಂದು ಒಳ್ಳೆ ಫಲ ಕೊಡೋದಿಲ್ಲ. ಅಂದ್ರೆ ಅಲ್ಲಿ ನಾವು ನೀಚ ಸ್ಥಾನ ಅಂತ ಹೇಳ್ತೀವಿ ಈ ಒಂದು ರಾಶಿಗಳಲ್ಲಿ.
ಹ್ಮ್
ಆದ್ರೆ ಪರಾಶರ ಋಷಿಗಳು ಅದನ್ನ ಪರಿಣ ಪರಿಗಣಿಸುವುದಿಲ್ಲ. ಸೊ ಅದಕ್ಕೆ ನಾವು ಕೇತು ಛಾಯಾಗ್ರಹವಾಗಿರುವುದರಿಂದ ಅದರ ಪ್ರಭಾವ ಇದ್ದೇ ಇರುತ್ತದೆ, ಅದನ್ನ ನಾವು ಬಿಡಲಾಗುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳು ಯಾವುದೇ ಇರ್ಬೋದು. ಇವತ್ತಿನ ಒಂದು ಸಂಚಿಕೆಯಲ್ಲಿ ಗ್ರಂಥಗಳನ್ನ ಓದ್ಕೊಂಡು ಅಥವಾ ನಮ್ಮ ಗುರುಗಳಲ್ಲಿ ಚರ್ಚೆ ಮಾಡಿ ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀವಿ. ದೈಹಿಕ ರಚನೆ ನೋಡೋದಾದ್ರೆ ಆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ದುಂಡಾದ ಮುಖ ಮತ್ತು ಆ ಸಣ್ಣದಾಗಿರುವಂತ ಹುಬ್ಬು ಅಂತ ಹೇಳ್ತೀವಿ, ಮತ್ತು ಕಠಿಣ ಪಾದಗಳು, ಆ ಮತ್ತೆ ದಪ್ಪ ಮಾಂಸದ ಶರೀರ. ಆ ಅವರು ಸಣ್ಣವಾಗಿದ್ರು ಕೂಡ ಮಾಂಸಖಂಡಗಳು ತುಂಬಾ ಬಲಿಷ್ಠವಾಗಿರುತ್ತೆ ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ. ಮತ್ತೆ ಆ ಒಂದು ತುಂಬಾ ಬಿಳಿ ಅಥವಾ ಕಪ್ಪು ಇರೋದಿಲ್ಲ ಇವರು, ಸ್ವಲ್ಪ ಗೋಧಿ ಬಣ್ಣ ಅಂತ ಹೇಳ್ತೀವಲ್ಲ, ಸೊ ಆ ರೀತಿ ಆಕರ್ಷ ಆಕರ್ಷಮಯವಾಗಿರ್ತಾರೆ.
ಹಾಂ
ಮತ್ತೆ ಸುಮ್ಮನೆ ಕೂತ್ಕೊಂಡಿರುವಂತ ಜೈಮಾನದವರಲ್ಲ, ಸದಾ ಏನನ್ನಾದ್ರೂ ಮಾಡ್ತಾ ಇರುವಂಥದ್ದು ಆಕ್ಟಿವಿಟಿ ಅಂತ ಹೇಳ್ತೀವಿ.
ಓಕೆ.
ಆ ಸ್ವಲ್ಪ ಸೋಂಬೇರಿತನ ಇದ್ರೂ ಕೂಡ ನಾವು ಸೋಂಬೇರಿತನ ಕಮ್ಮಿ ಮಾಡ್ಕೊಂಡ್ರೆ ಆಕ್ಟಿವ್ ಆಗಿರ್ತಾರೆ. ಮತ್ತೆ ಸಣ್ಣ ಪುಟ್ಟ ಯಾತ್ರೆಗಳು ಜಾಸ್ತಿ ಮಾಡುವಂಥದ್ದು, ಹಲವಾರು ಕ್ಷೇತ್ರಗಳನ್ನು ಸುತ್ತುವಂಥದ್ದು, ಇದರಲ್ಲಿ ಆಸಕ್ತಿ ಈ ಒಂದು ತಾರೀಕಿನಲ್ಲಿ ಏಳು ಹದಿನಾರು ಇಪ್ಪತ್ತೈದು ಹುಟ್ಟಿದವರಿಗೆ ಜಾಸ್ತಿ ಇರುತ್ತೆ.
ಗುರುಜಿ, ಇನ್ನು ಏಳು ಹದಿನಾರು ಇಪ್ಪತ್ತೈದು ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದಂಥವರ ಅದೃಷ್ಟದ ಬಣ್ಣ ಯಾವ್ದಾಗಿರುತ್ತೆ ಮತ್ತೆ ಅದೃಷ್ಟದ ದಿಕ್ಕು ಜೊತೆಗೆ ಯಾವ ಒಂದು ಆ ಶುಭ ಸಂಖ್ಯೆ ಇವರಿಗೆ ಆಗ್ಬರುತ್ತೆ ಅಂತ ಹೇಳಿ.
ನೋಡಿ, ಈ ಒಂದು ಹುಟ್ಟು ಈ ಒಂದು ಸ ತಾರೀಕಿನಲ್ಲಿ ಹುಟ್ಟಿದವರಿಗೆ ಏಳು ಹದಿನಾರು ಇಪ್ಪತ್ತೈದು ತಾರೀಕಲ್ಲಿ ಹುಟ್ಟಿದವರಿಗೆ ತುಂಬಾ ವಿಶೇಷವಾಗಿ ಎಂಟು ಒಂಬತ್ತು ಹಾಗೂ ನಾಲ್ಕು ಅನ್ನೋ ಸಂಖ್ಯೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಒಂಬತ್ತು ಸಂಖ್ಯೆ ಆ ಏನಂದ್ರೆ ಶೇಕಡ ನೂರ ನೂರರಷ್ಟು ಫಲಿತಾಂಶ ಕೊಟ್ರೆ, ಎಂಟು ಅನ್ನೋ ಅನ್ನುವ ಒಂದು ಸಂಖ್ಯೆ ಎಂಬತ್ತರಷ್ಟು ಮತ್ತು ನಾಲ್ಕು ಅನ್ನೋ ಸಂಖ್ಯೆ ಒಂದು ಅರವತ್ತರಷ್ಟು ಫಲಿತಾಂಶಗಳನ್ನ ಕೊಡುತ್ತೆ.
ಫಲಿತಾಂಶ. ಓಕೆ
ಮತ್ತೆ ಆಸೆ ಆಕಾಂಕ್ಷೆಗಳು ನಿಮಗೆ ತುಂಬಾ ಇದ್ರೆ ಅದರ ಅಡೆತಡೆಗಳು ಜಾಸ್ತಿ ಬರುತ್ತೆ. ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ ಉನ್ನತವಾದ ಗುರಿಗಳು ಇಟ್ಕೊಂಡು ಕಠಿಣ ಪರಿಶ್ರಮ ಪಟ್ಟು ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಅದರಲ್ಲೂ ಸ್ವಲ್ಪ ಆದಷ್ಟು ಬೇ ಆದಷ್ಟು ಕಡಿಮೆ ಅಥವಾ ಈ ರೀತಿ ಹೇಳ್ಬೋದು, ಅದು ಅದು ಬೇಗ ಮುಗಿಯೋದಿಲ್ಲ, ಸ್ವಲ್ಪ ಲೇಟಾಗಿ ಮುಗಿಬೋದು ಇವರಿಗೆ ಪ್ರೊಸೆಸ್ ಅಂತ ಹೇಳ್ಬೋದು.
ಓಕೆ.
ಯಾಕಂದ್ರೆ ಸ್ವಲ್ಪ ತಾಳ್ಮೆ ಕಮ್ಮಿ ಇರುತ್ತಲ್ಲ, ಲೇಟಾಗಿ ಮುಗಿಯುವಂಥ ಪ್ರೊಸೆಸ್ ಅಂತ ಹೇಳ್ತೀವಿ ಇವರಿಗೆ.
ಹಾಂ ಹಾಂ
ಮತ್ತೆ ಸುತ್ತಾಟ ಜಾಸ್ತಿ ಇರುತ್ತೆ, ತುಂಬಾ ಒಳ್ಳೆ ಜ್ಞಾನಿಗಳಾಗಿರ್ತೀರಾ. ಮತ್ತೆ ಈ ಒಂದು ಸೈನ್ಸು ಮತ್ತು ಇನ್ವೆಸ್ಟಿಗೇಷನ್ ಪರ್ಪಸ್ ಇರುವಂಥವ್ರು ತುಂಬ ಪ್ರಗತಿಯನ್ನು ಹೊಂದುತ್ತೀರಾ. ಮೆಡಿಕಲ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವೈದ್ಯಕೀಯ, ರಾಜಕೀಯ ನೇತಾರರು ಕೂಡ ಆಗುವಂಥದ್ದು, ಈ ಎಲ್ಲ ವಿಚಾರಗಳು ಸ್ವಲ್ಪ ಅನುಕೂಲತೆಗಳು ಜಾಸ್ತಿ ಆಗಿರುತ್ತೆ. ಮತ್ತು ಅದ್ರ ಜೊತೆಯಲ್ಲಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಚಿಕ್ಕ ವಯಸ್ಸಿನ ಸಾಧನೆಗಳು ಜಾಸ್ತಿ, ಸ್ವಲ್ಪ ದೊಡ್ಡವರಾದ್ಮೇಲೆ ಆ ಸಾಧನೆಗಳು ಕಡಿಮೆ ಆಗುತ್ತೆ. ಆದರೆ ಅದರ ಗತಿ ನಿಧಾನವಾಗುತ್ತೆ. ಚಿಕ್ಕವರಿದ್ದಾಗ ನೋಡಿ ನನ್ನ ನನ್ನ ಮಗ ಆ ಪ್ರಶಸ್ತಿ ತಗೊಂಡ್ರು, ಈ ಪ್ರಶಸ್ತಿ ತಗೊಂಡ್ರು ಅಂಥವರಲ್ಲಿ ಕೂಡ ಜಾಸ್ತಿ ಕಾಣಿಸುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆ ಅಂಕಗಳು ಬಂದರು, ಔಟ್ ಆಫ್ ಔಟ್ ಬಂದರು ಕೂಡ ಹಂಗೆ ಮುಂದೆ ಹೋದಾಗ ವಿದ್ಯಾರ್ಥಿ ಯಾವಾಗ S S L C, P U C ಈ ರೀತಿ ಬರುತ್ತೆ, ಸ್ವಲ್ಪ ಕಡಿಮೆ ಪರ್ಫಾರ್ಮೆನ್ಸ್ ಆಗುವಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಪೋಷಕರು ಗಮನ ಹರಿಸ್ಬೇಕು. ಮತ್ತು ಆಧ್ಯಾತ್ಮಿಕ ಸಾಧನೆ ಮಾಡ್ತೀರಾ ಈ ಸಂಖ್ಯೆಯಲ್ಲಿ ಹುಟ್ಟಿದವರು. ಎಲ್ಲ ಧರ್ಮಗಳು ಸಮಾನವಾಗಿ ನೋಡುವಂಥದ್ದು, ನಂದು ಆ ಜಾತಿ ನಿಂದು ಈ ಜಾತಿ ಅಂತ ಏರುಪೇರು ಮಾಡೋದಿಲ್ಲ. ಆಮೇಲೆ ಮುಂದಾಲೋಚನೆ ಬಹಳ ಇರುತ್ತೆ, ಅಂದ್ರೆ ಮುಂದಿಂದ ಏನಾಗುತ್ತೆ ಇವತ್ತಲ್ದಿರ ಮುಂದೆ ಆಲೋಚನೆ ಜಾಸ್ತಿ. ಉದಾಹರಣೆಗೆ ನಾವು ಇವತ್ತೇನಾದ್ರು ಫೈನಾನ್ಷಿಯಲ್ ಕಂಡೀಷನ್ ಹಿಂಗಿದೆ, ಇನ್ನು ಎರಡೂವರೆ ವರ್ಷ ಆದ್ಮೇಲೆ ಅಥವಾ ಮೂರು ವರ್ಷ ಆದ್ಮೇಲೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಹೇಗಿರುತ್ತೆ, ಒಂದು ಮುನ್ನಾಜ್ ಒಂದು ಮುಂಜಾಗೃತ ವಿಚಾರವಾಗಿ ದೇವರು ಇವರಿಗೆ ಆಲ್ರೆಡಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಇಂಟ್ಯೂಷನ್ ಪವರ್ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ.
ಓಕೆ
ಮತ್ತೆ ಬಡವರ ಬಗ್ಗೆ ಸ್ವಲ್ಪ ಕನಿಕರ ಜಾಸ್ತಿ, ಏನಾದರೂ ದಾನ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅಂತ ವಿಚಾರದಲ್ಲಿ ಜಾಸ್ತಿ ಇರುತ್ತೆ. ಅದರಲ್ಲೂ ಕೂಡ ಇದ್ರ ಬಗ್ಗೆ ಯೋಚನೆ ಕೂಡ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ನೀವು ಒಬ್ಬರೇ <coughs> ಮಾಡುವುದಕ್ಕಿಂತ ಗ್ರೂಪ್ ಆಗಿ ಕೆಲಸ ಮಾಡುವಂಥವ್ರು ಈ ಸಂಖ್ಯೆಯಲ್ಲಿ ಮಾಡೋರು ತುಂಬಾ ಒಳ್ಳೇದಂತ ಹೇಳ್ತೀವಿ. ಮತ್ತು ಈ ಸಂಖ್ಯೆಯಲ್ಲಿ ಹುಟ್ಟಿದಾಗ ತಾವೇ ಕೇಳಿದಾಗೆ ಏನಾದರೂ ಒಂದು ಮಂಗಳವಾರ, ಶುಕ್ರವಾರ ಅಥವಾ ಶನಿವಾರ ಬ ವಾರಗಳು ಬಂದ್ರೆ ಇವ್ರಿಗೆ ತುಂಬಾ ಶುಭವಾಗುತ್ತೆ.
ಓಕೆ
ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಹೊಸದಾಗಿ ಪ್ರಾರಂಭ ಮಾಡಿದ್ರೆ ಈ ವಾರದಲ್ಲಿ ತಿಳಿಸಿದ ದಿನಗಳಲ್ಲಿ ಅವರಿಗೆ ಶುಭ ಜಾಸ್ತಿ ಆಗುತ್ತೆ.
ಗುರುಜಿ, ಈ ಸಂಖ್ಯೆಯಲ್ಲಿ ಹುಟ್ಟಿದಂತವರಿಗೆ ಯಾವ ಬಣ್ಣ ಶುಭವನ್ನ ತಂದ್ಕೊಡುತ್ತೆ, ಯಾವುದು ಅದೃಷ್ಟದ ಬಣ್ಣ ಆಗಿರುತ್ತೆ, ಜೊತೆಗೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಏನನ್ನ ಸಂಖ್ಯಾಶಾಸ್ತ್ರದ ಪ್ರಕಾರ ನಾವು ನೋಡ್ಬೋದು ಗುರುಜಿ?
ನೋಡಿ, ತುಂಬಾ ವಿಶೇಷವಾಗಿರುವಂಥದ್ದು ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಸೆಂಟಿಮೆಂಟ್ ಜಾಸ್ತಿ ಇರುವಂಥದ್ದು, ಎಮೋಷ್ನಲ್ಲು, ಮತ್ತೆ ಸಣ್ಣ ಪುಟ್ಟ ವಿಚಾರಗಳು ಕೂಡ ದುಃಖ ಪಡುವಂಥದ್ದು, ಅಯ್ಯೋ ಪಾಪ ಅನ್ನುವಂಥದ್ದು ತುಂಬಾ ಜಾಸ್ತಿ ಆಗಿರುತ್ತೆ. ಆ ಹಂಗಾಯ್ತಲ್ಲ ಈ ತರ ಅಂತ ಹೇಳಿ. ಮತ್ತೆ ವಿಶೇಷವಾಗಿ ಮಂತ್ರಸಿದ್ಧಿ, ಇಂದ್ರಜಾಲ ಈ ಎಲ್ಲಾ ಸಿದ್ಧಿಗಳನ್ನು ಮಾಡ್ಕೊಳ್ಬೇಕಾದ್ರೆ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ತುಂಬಾ ಅನುಕೂಲವಾಗುತ್ತೆ. ಪುರುಷರಾಗಲಿ ಮಹಿಳೆಯರಾಗಲಿ ಎಲ್ಲಾ ಪರಿಶ್ರಮಿಗಳೇ, ಅಂದ್ರೆ ಏಳು ಹದಿನಾರು ಇಪ್ಪತ್ತೈದರಲ್ಲಿ ಹುಟ್ಟಿದವರಿಗೆ ಪರಿಶ್ರಮ ಜಾಸ್ತಿ ಪಡುವಂಥದ್ದು ಜಾಸ್ತಿ ಇರುತ್ತೆ.
ಓಕೆ
ಮತ್ತೆ ಮುದ್ರಣಕಾರರು, ವಾಸ್ತುಶಿಲ್ಪಿಗಳು, ಕಾನೂನು, ನ್ಯಾಯಾಂಗ, ಹಣಕಾಸು, ವ್ಯವಹಾರ, ದ್ರವ್ಯ ಸಾಮಗ್ರಿ, ಔಷಧಿ ರಫ್ತು ಹಾಗೂ shipping, petrol, oil, chemical, acid, liquid, water ಇತ್ಯಾದಿ ಬಿಸ್ನೆಸ್ ಮಾಡಿದ್ರೆ ಇವ್ರಿಗೆ ತುಂಬ ಒಳ್ಳೆಯ ಅನುಕೂಲ ಆಗುತ್ತೆ. ಫೈನಾನ್ಸ್ನಲ್ಲೂ ಅನುಕೂಲ ಹೆಚ್ಚಾಗಿರುತ್ತೆ. ಬಟ್ ಸ್ವಲ್ಪ ತಡ ತಡೆಗಳಾಗಿ ಇವ್ರಿಗೆ ಟೆನ್ಷನ್ ಆಗುತ್ತೆ. ಆದರೆ ನಾವು ತಿಳಿಸಿದ ವಿಚಾರವಾಗಿ ಲಿಕ್ವಿಡ್ ಬಿಸ್ನೆಸ್ಸು ಫ್ಯಾಕ್ಟ್ರಿಗಳು ಮಾಡಿದಾಗ ಇವರು ಯಶಸ್ಸು ಹೊಂದಿರ್ತಾರೆ. ಸ್ವತಂತ್ರವಾಗಿ ಕೆಲಸ ಮಾಡಲು ಆಸೆ ಪಡ್ತಾರೆ, ಯಾರ ಕೈ ಕೆಳಗಡೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಕೊರಗುವಂಥದ್ದು ಜಾಸ್ತಿ ಇರುತ್ತೆ. ಇನ್ನು ಈ ವಿಷ ವಿಚಾರವಾಗಿ ಅದೃಷ್ಟದ ಒಂದು ಬಣ್ಣಗಳಂತ ತಾವು ಕೇಳಿದ್ರಲ್ಲ, ಸೊ ಆ ವಿಚಾರದಲ್ಲಿ ಇವರಿಗೆ ಆದಷ್ಟು ಬಿಳಿ ಬಣ್ಣ ತುಂಬಾ ಚೆನ್ನಾಗಿರುವಂಥದ್ದು ಬರುತ್ತೆ.
ಹೌದು.
ಮತ್ತೆ ಈ ರಾಶಿಯ ವಿಚಾರವಾಗಿ ಅವರ ದಿಕ್ಕುಗಳ ಅನುಸಾರವಾಗಿ ನೋಡಿದ್ರೆ ಈಶಾನ್ಯ ದಿಕ್ಕು ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನಾರ್ತ್ ಈಸ್ಟ್ ಅಂತ ಹೇಳ್ತೀವಿ. ಈ ದಿಕ್ಕಿನ ಅನುಸಾರವಾಗಿ ಮನೆ ಕಟ್ಟಿದ್ರೆ, ಫ್ಲಾಟ್ ಖರೀದಿ, ಒಂದು ಅಪಾರ್ಟ್ಮೆಂಟು, ಪ್ಲಾಟು ಏನೇ ತಗೊಂಡ್ರು ಕೂಡ ತುಂಬಾ ಒಳ್ಳೇದು. ಮತ್ತೆ ಭೂಮಿಗೆ ಸಂಬಂಧಪಟ್ಟಂತ ವಿಚಾರಗಳು ಇವರಿಗೆ ತುಂಬಾ ಶುಭ ದಿಕ್ಕಾಗಿ ಅತ್ಯಂತ ಹೆಚ್ಚಾಗಿ ದಕ್ಷಿಣ ಪಶ್ಚಿಮವನ್ನು ಪರಿಗಣಿಸ್ಬೋದು. ಸ್ವಲ್ಪ ಭಯ ಜಾಸ್ತಿ ಇರುತ್ತೆ, ಭಯನ ತೊಡೆದಾಕಿ ಮುಂದೆ ಬಂದು ವ್ಯಾಪಾರ ಮಾಡಿದಾಗ ತುಂಬಾ ಚೆನ್ನಾಗಾಗುತ್ತೆ. ಆದ್ರೆ ಯಾವ ವ್ಯಾಪಾರ ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಪ್ರತಿಯೊಬ್ಬರು ನಾವು ಆಗ್ಲೇ ಹೇಳ್ದಾಗೆ ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷರಲ್ಲಿ ತೋರಿಸ್ಕೊಂಡು ನಿಮ್ಮ ಕೇತು ಗ್ರಹ ಹೇಗಿದೆ, ಸೊ ಕೇತುವಿಗೆ ಯಾವ ಒಂದು ಒಳ್ಳೆಯ ಗ್ರಹಗಳ ಶುಭ ದೃಷ್ಟಿ ಇದೆ, ಸೊ ನಿಮ್ಮ ಜಾತಕದಲ್ಲಿ ಯಾವ್ಯಾವ ದಶಾಭುಕ್ತಿಗಳು ಅಂದ್ರೆ ಟೈಮ್ ಪೀರಿಯಡ್ಸ್ ಅಂತ ಹೇಳ್ತೀವಿ, ಅದು ನಡೀತಾ ಇದೆ ಅಂತ ಗೋಚರ ಫಲ ನೋಡ್ಕೊಂಡಾಗ ಗೊತ್ತಾಗುತ್ತೆ. ಇನ್ನು ರೋಗಗಳ ವಿಚಾರವಾಗಿ ನೋಡಿದರೆ ಇವರಿಗೆ ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಂತ ರೋಗ ಜಾಸ್ತಿ ಇರುತ್ತೆ. ಜನ್ಮ ಜಾತಕದಲ್ಲಿ ಕೇತು ಏನಾದರೂ ವೃಷಭ ಅಥವಾ ಮಿಥುನ ರಾಶಿಯಲ್ಲಿದ್ರೆ ಅಥವಾ ಕೋನದಲ್ಲಿ ಸೂರ್ಯ ಬಂದಾಗ ಚರ್ಮ ವ್ಯಾಧಿಗಳು ಜಾಸ್ತಿ ಆಗುತ್ತೆ. ಅದಲ್ದಿರ ಮೂಳೆ ಸಂಬಂಧಿತ ವಿಚಾರವಾಗಿ ಮಂಡಿ ನೋವು ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಜಾಸ್ತಿ ಬರುತ್ತೆ. ಸಮಸ್ಯೆಗಳು ಜಾಸ್ತಿ ಬಂದು ಮತ್ತೆ ಪೈಲ್ಸ್ ಪ್ರಾಬ್ಲಮ್ಮು, ಮತ್ತೆ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಆಸಿಡಿಟಿ ಆಗಿರ್ಬೋದು, ದ್ರವಾಹಾರ ಲಿಕ್ವಿಡ್ ಇಂಟೇಕ್ ಮಾಡುವಂಥ ವಿಚಾರದಲ್ಲಿ ಕಾಳುಗಳು ತಿನ್ನುವಂಥದ್ದು, ಅದರಲ್ಲೂ ವಿಶೇಷವಾಗಿ ಏಳು ಹದಿನಾರು ಇಪ್ಪತ್ತೈದಕ್ಕೆ ಏನಂತ ಹೇಳ್ತೀವಿ ಅಂದರೆ ಹುರುಳಿಕಾಳು ಅಂತ ಹೇಳ್ತೀವಿ. ಸೊ ಇದರದ ಒಂದು ವಿಚಾರ ತುಂಬ ಒಳ್ಳೇದಾಗುತ್ತೆ ಏಳನೇ ತಾರೀಕು ಹುಟ್ಟಿದವರಿಗೆ. ಮತ್ತೆ ಆದರೂ ಸ್ವಲ್ಪ ಮಲಬದ್ಧತೆ, ಅಜೀರ್ಣ ಸಮಸ್ಯೆಗಳು ಹೆಚ್ಚಾಗಿ ಕಾಡುವಂಥದ್ದು, ಮತ್ತೆ ದೋಣಿಗಳ ವ್ಯಾಪಾರ ಮಾಡುವಂಥದ್ದು. ಉದಾಹರಣೆಗೆ ನೀವೇನಾದರೂ ಏಳನೇ ತಾರೀಕು ಹುಟ್ಟಿದವರಾಗಿ ಒಬ್ಬ ಇಂಜಿನಿಯರ್ ಆಗಿದ್ರಿ ಅಂತ ಇಟ್ಕೊಳ್ಳಿ, ತುಂಬ ವಿಶೇಷವಾಗಿ ಅದರಲ್ಲೂ ಮರೈನ್ ಇಂಜಿನಿಯರಿಂಗ್ ತುಂಬ ಚೆನ್ನಾಗಿ ಆಗ್ಬರುತ್ತೆ. ಹಡಗುಗಳ ಮೂಲಕ ನಡೆಸುವಂಥ ವ್ಯಾಪಾರಗಳಾಗ್ಬೋದು, ದ್ರವ ಪದಾರ್ಥದ ವ್ಯಾಪಾರಗಳಾಗ್ಬೋದು, ತುಂಬ ಒಳ್ಳೆಯದು. ಆಧ್ಯಾತ್ಮಿಕ ಚಿಂತನೆ ಜಾಸ್ತಿ ಇರುತ್ತೆ. ದೊಡ್ಡ ದೊಡ್ಡ ಸಾಧ ಸಾಧು ಸಂತರು ಮತ್ತು ಜ್ಞಾನ ವೈರಾಗ್ಯ ಇವರಿಗೆ ಜಾಸ್ತಿ. ಅತಿ ಹೆಚ್ಚು ಉನ್ನತ ಒಂದು ಸ್ಪರ್ಧೆಯನ್ನು ಹೊಂದಿರ್ತೀರಾ, ಆದ್ರೂ ಕೂಡ ಅದ್ರ ಮೇಲ್ ಬರ್ತೀರಾ. ದೊಡ್ಡ ದೊಡ್ಡ ಆಧ್ಯಾತ್ಮಿಕ ಸಾಧನೆ ಮಾಡುವಂಥದ್ದು ಹೆಚ್ಚಾಗಿ ಸಂಖ್ಯೆಯಲ್ಲಿ ಹುಟ್ಟಿರ್ತಾರೆ.
ಗುರುಜಿ, ಈ ಎಲ್ಲಾ ವಿಚಾರಗಳನ್ನ ತಿಳಿಸಿದ್ರಿ. ಇನ್ನು ಕೇತು ಜಾತಕಾನುಸಾರವಾಗಿ ನೋಡೋದಾದ್ರೆ ಯಾವೆಲ್ಲ ಫಲಗಳನ್ನ ಈ ಸಂಖ್ಯೆಯಲ್ಲಿ ಹುಟ್ಟಿದಂತವರಿಗೆ ನೀಡಲಾಗುತ್ತೆ?
ಕೇತು ಗ್ರಹದ ವಿಚಾರವಾಗಿ ಯಂತ್ರ ಸಿದ್ಧಿ, ಮಂತ್ರ ಸಿದ್ಧಿ, ತಂತ್ರ ಸಿದ್ಧಿಗಳು ಹೆಚ್ಚಾಗಿ ಮಾಡಿಸ್ ಮಾಡಿಕೊಳ್ಳುವಂಥವ್ರು. ಆದರೆ ಸ್ವಲ್ಪ ನೆಗೆಟಿವ್ ಅಂತಂದರೆ ಸಪೋರ್ಟ್ ಕಡಿಮೆ ಇರುತ್ತೆ, ಯಾರೂ ಕೂಡ ಬೇಗ ಬಂದು ಸಪೋರ್ಟ್ ಮಾಡೋದಿಲ್ಲ. ಇದರಿಂದ ನಿಮಗೆ ಸ್ವಲ್ಪ ಮುಂಚಿತವಾಗಿ ಇದನ್ನೆಲ್ಲ ನಿಭಾಯಿಸುವಂಥ ಶಕ್ತಿ ಹೊಂದಾಣಿಕೆ ಮಾಡಿಕೊಂಡಿರುವಂಥದ್ದು ಭಗವಂತ ಒಂದು ಕಾರ್ಯನಿರ್ವಹಿಸೋ ಥರ ಮಾಡ್ತಾರೆ. ಸೊ ಆ ಒಂದು ಕಲಾತ್ಮಕ ನಿಮ್ಮ ಹತ್ರ ಇರುವಂಥದ್ದು, ನಿಮ್ಮ ಜಾತಕದ ಬಲಾನುಸಾರವಾಗಿ ನೀವು ಸಪೋರ್ಟ್ ಮಾಡ್ಕೊಳ್ಳೋ ಹಾಗೆ ಮಾಡುವಂಥ ಲಕ್ಷಣಗಳು ಕೂಡ ಇರುತ್ತೆ. ಕೇತು ನಿಮಗೆ ಮೇಷ ಅಥವಾ ಮೇಷ.
ರಾಶಿಯಾಗಿರ್ಬೋದು, ಸಿಂಹ ರಾಶಿಯಲ್ಲಿ ಆ ಅಥವಾ ತುಲಾ ರಾಶಿಯಲ್ಲಿ ಸ್ವಲ್ಪ ಮೀಡಿಯಂ ಆಗಿರೋ ಫಲಗಳನ್ನ ಕೊಡ್ತಾರೆ. ನೋಡಿ, ನಿಮ್ಮ ಜನ್ಮಜಾತಕರ ವಿಚಾರದಲ್ಲಿ ಒಂದು ನುರಿತ ಜ್ಯೋತಿಷ್ಯರಲ್ಲಿ ವಿಶ್ಲೇಷಣೆ ಮಾಡಿಸ್ಕೊಳ್ಳಿ. ಕೇತು ಗ್ರಹ ಏನಾದ್ರೂ ಆ ನಿಮ್ಮ ಜಾತಕದಲ್ಲಿ ಎಂಟನೇ ಮನೆ ಹನ್ನೆರಡನೇ ಮನೆಯಲ್ಲಿ ಇದ್ದಾಗ ನಿಮ್ಗೆ ಒಳ್ಳೆ ಫಲ ನೀಡುತ್ತಾರೆ. ಶುಭ ಭಾವಗಳಲ್ಲಿ ಅಥವಾ ಕೇಂದ್ರ ಭಾವಗಳಲ್ಲಿ ಕೇತು ಇದ್ದಾಗ ಸ್ವಲ್ಪ ಏರುಪೇರುಗಳನ್ನು ನೀಡ್ತಾರೆ. ಆದ್ರೆ ಇದೊಂದು ಲೈಕ್ ಡಿಟ್ಯಾಚ್ಮೆಂಟ್ ಗ್ರಹ ಅಂತ ಹೇಳ್ತೀವಿ. ಯಾರ ಜಾತಕದಲ್ಲಿ ಈ ಸಂಖ್ಯೆಯಲ್ಲಿ ಹುಟ್ಟಿದಾಗ, ಏಳನೇ ತಾರೀಕಿನಲ್ಲಿ ಹುಟ್ಟಿದಾಗ ಏನಾಗುತ್ತೆ, ಕೇತು ಗ್ರಹ ಯಾವ ಮನೇಲಿ ಇರ್ತಾರೆ ಅಲ್ಲಿ ಡಿಟ್ಯಾಚ್ಮೆಂಟ್ ಇರುತ್ತೆ. ಅಂದ್ರೆ ಎಕ್ಸಾಂಪಲ್ ನಾವು ಕುಂಡ್ಲಿ ನೋಡ್ಬೇಕಾದ್ರೆ ನಾಲ್ಕನೇ ಮನೆ ಅಂತ ಹೇಳ್ತೀವಿ. ನಾಲ್ಕನೇ ಮನೆ ಸುಖ, ಶಾಂತಿ, ನೆಮ್ಮದಿ ಮತ್ತು ಮನೆ ಅಂತ ಹೇಳ್ತೀವಿ. ಸೊ ಅಲ್ಲಿ ಇವರಿಗೆ ಕೇತು ಇದ್ದಾಗ ಡಿಟ್ಯಾಚ್ಮೆಂಟ್ ಜಾಸ್ತಿ ಬರುತ್ತೆ. ಮತ್ತೆ ಯಾರ ಜಾತಕದಲ್ಲಿ ಕೇತು ಹನ್ನೆರಡನೇ ಮನೇಲಿ ಇರುತ್ತೋ ಅವ್ರಿಗೆ ನೇರವಾಗಿ ಮೋಕ್ಷ ಸಿಗುವಂತ ಒಂದು ಒಳ್ಳೆ ಪ್ರಾಪ್ತಿ, ಒಳ್ಳೆ ವಿಚಾರ ಇರುವಂತದ್ದು ಕೂಡ ನೋಡ್ತೀವಿ. ಸೊ ಎಲ್ಲಾ ವಿಚಾರದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಅಷ್ಟೊಂದು ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ಕೇತು ನಿಮ್ಗೆ ಏನಾದ್ರು ಭಾಗ್ಯಸ್ಥಾನದಲ್ಲಿ ಸೂರ್ಯನೊಟ್ಟಿಗೆ ಇದ್ರೆ ಒಂದು ದೋಷನೇ ಬರುತ್ತೆ. ಆ ದೋಷ ನಿವಾರಣೆಗೆ ಪೂಜೆ ಮಾಡುವಂಥದ್ದು ಈ ರೀತಿ ಇರುತ್ತೆ. ಕೇತು ಎರಡನೇ ಮನೆಯಲ್ಲಿ ಅಥವಾ ಏಳನೇ ಮನೇಲಿ ಇದ್ದಾಗ ಮದುವೆ ಆ ಏನೇ ಇದ್ರೂ ಮದುವೆ ನಿಧಾನ ಆಗುವಂಥದ್ದು ಅಥವಾ ಡಬಲ್ ಡಬಲ್ ಆಗುವಂಥದ್ದು, ದ್ವಿಕಳತ್ರ ಯೋಗ ಅಂತ ಹೇಳ್ತೀವಲ್ಲ ಆ ರೀತಿ. ಅದೇ ರೀತಿ ಕೇತು ನಿಮ್ಗೆ ಮ ಯಾವುದೇ ರೀತಿ ಯಾವುದೇ ಮನೇಲಿ ಇದ್ದಾಗ ಒಂದು ಅಲ್ಪ ಸಂತಾನ, ಸಂತಾನಹೀನತೆ, ಅಂದ್ರೆ ಪಂಚಮ ಸ್ಥಾನದಲ್ಲಿ ಇದ್ದಾಗ ವಿಶೇಷವಾಗಿ ಈ ರೀತಿ ಇರುತ್ತೆ. ಸ್ವಲ್ಪ ಆದಷ್ಟು ಆ ವಿಚಾರದಲ್ಲಿ ನೋಡೋದಾದ್ರೆ ಒಳ್ಳೆ ಬಣ್ಣಗಳನ್ನ ತಿಳಿಸಿದ್ವಿ. ಆ ನೆಗೆಟಿವ್ ಕಲರ್ಸ್ನ ಅವಾಯ್ಡ್ ಮಾಡ್ಕೋಬೇಕು. ಪಾಸಿಟಿವ್ ಕಲರ್ ಹೇಳಿದ್ವಿ, ನೆಗೆಟಿವ್ ಕಲರ್ಸ್ ಅಂತಂದ್ರೆ ರೆಡ್ಡು ಮತ್ತೆ ಗ್ರೀನು ತುಂಬಾ ನೆಗೆಟಿವ್ ಆಗಿ ಬರುತ್ತೆ. ಅದಕ್ಕೆ ಬಹುಮುಖ್ಯವಾಗಿ ಈ ಬಣ್ಣಗಳನ್ನ ಬಳಸಲೇಬೇಡಿ ಅಂತ ಒಂದು ವೀಕ್ಷಕರಿಗೆ ಒಂದು ಕಿವಿ ಮಾತು.
ಗುರೂಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಈ ಒಂದು ಏಳು ಹದಿನಾರು ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಹುಟ್ಟಿದಂಥವರ ಭವಿಷ್ಯ ಹೇಗಿರುತ್ತೆ, ಜೊತೆಗೆ ಅವ್ರಿಗೊಂದು ವಿಶೇಷ ಸೂಚನೆಯನ್ನು ಕೂಡ ನೀಡಿದ್ದೀರಾ. ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.